ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಪರಿಚಯ ಮಾಡಿಕೊಂಡಾಗ ತಮಗೆಲ್ಲ ಗೊತ್ತಿದೆ. 2013ರಿಂದ ಕೋಲಾರ ವಿಧಾನಸಭಾ ಮೀಸಲು ಕ್ಷೇತ್ರದ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ನಕಲಿ MLA ಆದಂಥ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಕೋಲಾರ ಜಿಲ್ಲೆಯಾದಂಥ 2013ರಿಂದ ಇಲ್ಲಿವರೆಗೂ ಕೂಡ ಕರ್ನಾಟಕ ದಲಿತ ಸಂಘಟನೆ ಮಹಾ ಒಕ್ಕೂಟ ಹಂತ ಹಂತವಾಗಿ ಹೋರಾಟ ಮಾಡಿ ಬಂದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನಿತ್ತು, ಅವರು ಯಾಕೆ ಸಂವಿಧಾನ ಕೊಟ್ಟಿದ್ದಾರೆ, ಏನಕ್ಕಾಗಿ ಕೊಟ್ಟಿದ್ದಾರೆ ಅಂತ ನಮ್ಮ ನಕಲಿ ಶಾಸಕರಿಗೆ ಏನು ಗೊತ್ತಾಗ್ತಾ ಇಲ್ಲ. ಈ ನಕಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು 13ರಲ್ಲಿ MLA ಆಗಿದ್ರಲ್ಲ, ಅದನ್ನು ಮಾತ್ರ ಖಂಡಿಸ್ತಾ ಇದ್ದೀನಿ, ತಮಗೆಲ್ಲ ಗೊತ್ತಿರಲಿ. ಈಗ ಶಾಸಕರಾಗಿರೋ ಮಂಜುನಾಥ್ ಅವರಿಗೆ ನಾನು ಮಾತಾಡೋದಿಲ್ಲ. ಏನು 2013ರಲ್ಲಿ ಜಾತಿ ಕದ್ದು ನಕಲಿ ಸರ್ಟಿಫಿಕೇಟ್ ಪಡೆದು ಏನು ಶಾಸಕರಾಗಿದ್ರು, ಆ ದುರುಪಯೋಗ ಪಡಿಸ್ಕೊಂಡಿದ್ರು, ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ವಿ ನಮ್ಮ ಸಂಘಟನೆಗಳೆಲ್ಲ ಮುಖಂಡರು ಸೇರಿ. ತಾವೆಲ್ಲ ಅರ್ಥ ಮಾಡ್ಕೊಬೇಕು. ನಿನ್ನೆ ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ, ನಿನ್ನೆಲ್ಲ ಮೊನ್ನೆ ಜುಬ್ಬಾಗಳು ಹಾಕೊಂಡಿರೋರು, ಅದು ಹಾಕೊಂಡಿರೋರು, ಆ ಶರ್ಟ್ ಹಾಕೊಂಡಿರೋರು ಎಲ್ಲ ಹೋಗ್ತಾರೆ ಬಿಡ್ರಿ ಅಂತ. ರೇ ಕೊತ್ತೂರು ಮಂಜುನಾಥ್ ಅವರೇ, ಮಾತು ಬಿಗಿ ಹಿಡೀಲಿ. ನಿನ್ನಂಗೆ ಜಾತಿ ಕದ್ದಿಲ್ಲ ಇಲ್ಲಿ ಯಾರು ಮುಖಂಡರುಗಳು, ಯಾರತ್ತು ಕೈ ಚಾಚಿಲ್ಲ ಮುಖಂಡರುಗಳು. ನಿನ್ನ ವಿರೋಧ ಗಂಡಸರಾಗಿ ಕೆಲಸ ಮಾಡ್ತಾ ಇದ್ದೀವಿ ಸಂಘಟನೆಯಲ್ಲಿ. ನಿನ್ನಂಗೆ ಏಡಿಯಾಗಿ ನೀನು ಮಾಡಿದಂತ ಅವಮಾನ ಏನಿತ್ತು ಅಂದ್ರೆ, ಉಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ಯಾ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ಯಾ, ಮುನ್ಸಿಪಾಲಿಟಿಗೆ ಅವಮಾನ ಮಾಡಿದ್ಯಾ, ದಲಿತ ಸಂಘಟನೆಗಳಿಗೆ ಅವಮಾನ ಮಾಡಿದ್ಯಾ, ದಲಿತ ಬಂದರೂ ಕೂಡ ನೀನು ಅವಮಾನ ಮಾಡಿದ್ಯಾ. ಇದನ್ನು ಮೈನೆಟ್ ಮಾತಾಡೋದನ್ನ ಕೇರ್ಫುಲ್ ಆಗಿ ಮಾತಾಡಬೇಕು. ಅಲ್ಲರೇ, ನೀನು ಹೇಳ್ತೀಯ 2013ರಿಂದ ಇಲ್ಲಿವರೆಗೂ ಯಾವುದೇ ಕೋರ್ಟಲ್ಲಿ ನೀನು ಗೆಲ್ಲಕ್ಕಾಗಲಿಲ್ಲ, ನನ್ನ ದಲಿತ ಬಾಂಧವರೇ ಗೆಲ್ಕೊಂಡ್ಬಂದಿದ್ದಾರೆ. ಅದೇನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ನ್ಯಾಯಬದ್ಧವಾಗಿ ಗೆದ್ಕೊಂಡ್ಬಂದಿದ್ದೀವಿ. ಇನ್ನಂಗೆ ಚೀಟ್ ಮಾಡಿ MLA ಆಗಿ ಬಂದಿಲ್ಲ ನಾವು. ನಿನ್ಗೆ ಏನಾದ್ರು ಆತ್ಮವಿಶ್ವಾಸ, ಆತ್ಮ ಗೌರವ ಇದ್ರೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸ್ರಿ. ಯಾವುದೇ ತನಿಖೆ ಇರೋದು, ನಿನ್ನ ಕರೆದು ಹೂವಾರ ಹಾಕಿ ಸನ್ಮಾನ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀನಿ ನೀನು. ನ್ಯಾಯಾಲಯ ಏನಿದೆ, ಪತ್ರಕರ್ತರು ಸ್ವಲ್ಪ ಅರ್ಥ ಆಗ್ಬೇಕಾಗಿದೆ. ಇಲ್ಲಿ ತಮ್ಮ ಮುಂದ್ಗಡೆ ಹೇಳ್ತಾರೆ, ಯಾವುದೇ ನ್ಯಾಯಾಲಯ ಕರೆದು ನಾನು ಹೋಗ್ತೀನಿ, ವಿಚಾರಣೆಗೆ ಹೋಗ್ತೀನಿ ಅಂತ. ಅಲ್ಲ ಸ್ವಾಮಿ, ಡಾಕ್ಟರ್ ನಾಗಮೋಹನ್ ದಾಸ್, ಉಚ್ಚ ನ್ಯಾಯಾಲಯದ ನಾಗಮೋಹನ್ ದಾಸ್ ಅವರು ಕ್ರಿಮಿನಲ್ ಪ್ರಕರಣದಲ್ಲಿ ಹೇಳ್ತಾರೆ ಸ್ಪಷ್ಟವಾಗಿ, ನಾಗಪ್ರಸನ್ನ ಅವರು ಮುಖ್ಯ ನ್ಯಾಯಾಧೀಶರು, ಪಾಪ ಅವ್ರಿಗೆ ಅರ್ಥ ಇದೆ ನೀನ್ ಚೀಟ್ ಮಾಡಿದ್ಯಾ ಅಂತ. ಸಂವಿಧಾನವನ್ನು ತಿರ್ಸ್ಕೊಳಕ್ ನಿನ್ ಕೈಲಿ ಆಗ್ತದಾ? ಚಿಟ್ ಇಲ್ಲಿ ಕನ್ನಡ ಕೂಡ ಹಾಕಿದೀವಿ, ಕನ್ನಡ ಇಂಗ್ಲಿಷ್ ಎರಡೂ ಹಾಕಿದ್ದೀವಿ. ನೀವು ಪ್ರಶ್ನೆ ಮಾಡಬೇಕಾ ಮನುಷ್ಯನಿಗೆ? ಎಲ್ಲಿ ಕೂಡ ನ್ಯಾಯಾಲಯ ವಿಚಾರಣೆ ಕರೆದು ಮಾತಾಡಿ ಅಂತ ಹೇಳಲಿಲ್ಲ. ಕಾನ್ಸ್ಟಿಟ್ಯೂಷನ್ ಎಗೇನ್ಸ್ಟ್ the Kothur Manjunath ಅಂತ ಹೇಳಿದ್ದಾರೆ. ನೀನು ಜಾತಿ ಕದ್ದಿದ್ಯ ಅಂತ ಹೇಳಿದ್ದಾರೆ. ನೀನು ಫ್ರಾಡ್ ಅಂತ ಹೇಳಿದ್ದಾರೆ. ಇದೆಲ್ಲ ಓದಕ್ ಬರ್ಬೇಕಲ್ಲ ಮನುಷ್ಯನ್ಗೆ, ದಡ್ಡರಿಗೆ. SLC fail ಆಗಿ ಪಾಸ್ ಆಗದೆ ಬಂದ್ಬಿಟ್ಟು ನೀನು ಸಂವಿಧಾನ ಹೇಳಕ್ ಬಂದ್ರೆ ನಾವು ದಡ್ರಲ್ಲ ರೀ ಕೇಳಕ್ಕೆ ನಿನ್ನ. ಅಲ್ಲ, ದಡ್ರಲ್ಲ ಕೇಳಕ್ಕೆ. ಫಸ್ಟು ಮಾತಾಡಬೇಕಾದ್ರೆ ಕಾನೂನನ್ನ ಚೌಕಟ್ಟನ್ನ ಅರ್ಥ ಮಾಡ್ಕೊಬೇಕು, ಅರ್ಥ ಮಾಡ್ಕೋಬೇಕು. ಏನು ಈ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೀನಿ. ಮುಳಬಾಗಿಲು ಕೋರ್ಟಿಂದ, JMFC ಕೋರ್ಟ್ನಿಂದ, ಸೀನಿಯರ್ ಕೋರ್ಟ್ ಕೋಲಾರಿಂದ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲಾ ನ್ಯಾಯಾದೇಶ ಆದೇಶಗಳನ್ನು ಹಾಕಿದ್ದೀನಿ ಇದರಲ್ಲಿ. ಕ್ರಿಮಿನಲ್ ಪ್ರಕರಣದಲ್ಲಿ, ನಾಗಮೋಹನ್ ದಾಸ್ ಆಗಿರೋ ಪ್ರಕರಣದಲ್ಲಿ ಏನು ಆದೇಶ, ನಾಗಪ್ರಸನ್ನ ಅವರು ಮಾಡಿರುವಂತ ಆದೇಶವನ್ನು ಕೂಡ ಹಾಕಿದ್ದೀನಿ. ಎಲ್ಲಿಯೂ ಕೂಡ ವಿಚಾರಣೆಗೆ ಕರೆದು ನೀನು ಸನ್ಮಾನ ಮಾಡ್ಬೇಕಂತ ಹೇಳಿಲ್ಲ. ನೀನು ಕ್ರಿಮಿನಲ್ ಅಫೆನ್ಸ್ ಮಾಡಿದ್ಯಾ, ನೀನು ಕ್ರಿಮಿನಲ್, ನೀನು ಕೂಡಲೇ ನಿನ್ನ ಬಂಧಿಸಬೇಕು. ಯಾಕೆ ಬಂಧಿಸಲಿಲ್ಲ ಅಂದ್ರೆ ನಿನ್ನ ಸರ್ಕಾರ ಇದೆ ಅಂತ ಹೇಳಿ, ನಿನ್ನ ಅವರ ಆಶೀರ್ವಾದ ನಿನಗಿದೆ ಅಂತ ಹೇಳ್ಬಿಟ್ಟು ನೀನು ಏನ್ ಬೇಕಾದ್ರೂ ಮಾತಾಡೋದು ನಡೀತದೆ ಅಂತ ಹೇಳಿದ್ರೆ ಕಾಲ ಉತ್ತರ ಕೊಡ್ತದೆ ಕೊತ್ತೂರು ಮಂಜುನಾಥ್ ಅವರೇ, ಕಾಲ ನಿರ್ಣಯ ಮಾಡ್ತದೆ. ನಿನ್ನ ಇಮಿಡಿಯೇಟ್ಲಿ ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಬೆಂಗಳೂರು ಅಧಿಕಾರಿಗಳು, ಕೇಂದ್ರ ಕಚೇರಿ ಅಧಿಕಾರಿಗಳು ಸೂಕ್ತ ಮಾರ್ಗದರ್ಶನ ನೀಡಿ ಅವನ್ನ ಗಡೀಪಾರು ಮಾಡಬೇಕು, ದಸ್ತಗಿರಿ ಮಾಡಬೇಕು.